ಆದರೆ ಬಡವ್ರ ಬಗ್ಗೆ, ಈ ಸ ಜನಸಾಮಾನ್ಯರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ.
ಆ ತಂತ್ರ ಈ ತಂತ್ರ ಅಂದರೆ ಇಲ್ಲಿ ಕರ್ನಾಟಕದ ವಾಶ್ ಔಟು.
ಈಗಿನ ಶಾಸಕರು ಅಭಿವೃದ್ಧಿ ಭಾಳ ಕುಂಠಿತಗೊಳಿಸಿದ್ದಾರೆ.
ಜನರ ಮನಸ್ಸು ಹೆಂಗೈತೆ ಅಂದರೆ ಬೇರೆಯವ್ರನ್ನ ಆಯ್ಕೆ ಮಾಡಬೇಕು ಅನ್ನೋ ಮನಸ್ಸೈತೆ ನಮಗೆ.
Election Express.
Election Express Shivamogga ಗ್ರಾಮಾಂತರ ಕ್ಷೇತ್ರದ ನಮಸ್ಕಾರ. ಎಲೆಕ್ಷನ್ ಎಕ್ಸ್ಪ್ರೆಸ್ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರಕ್ಕೆ ಬಂದಿದೆ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಹೊಳಲೂರು ಗ್ರಾಮದಲ್ಲಿ ನಾವಿದ್ದೇವೆ. ಜೊತೆಗೆ ಹೊಳಲೂರು ಗ್ರಾಮದ ಸುತ್ತಮುತ್ತ ಈ ಹೋಬಳಿಲಿರ್ತಕ್ಕಂಥ ಗ್ರಾಮಗಳಿಗೂ ಸಹ ಭೇಟಿ ಮಾಡ್ತೇವೆ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಶಿವಮೊಗ್ಗ ಗ್ರಾಮಾಂತರ ಅಂತ ಹೆಸರಾದ ನಂತರ ಒಟ್ಟು ಮೂರು ಬಾರಿ ಚುನಾವಣೆ ನಡೆದಿದೆ. ಮೂರು ಚುನಾವಣೆಯಲ್ಲಿ ಎರಡು ಬಾರಿ ಬಿ ಜೆ ಪಿ ಗೆದ್ದಿದೆ, ಒಂದು ಬಾರಿ ಜೆ ಡಿ ಎಸ್ನ ಶಾರದಾ ಪೂರ್ಯನಾಯಕರು ಆಯ್ಕೆಯಾಗಿ ಬಂದಿದ್ದಾರೆ. ಇದಕ್ಕಿಂತ ಹಿಂದೆ ಹೊಳೆಹೊನ್ನೂರು ಕ್ಷೇತ್ರ ಅಂತೇಳಿ ಹೆಸರು ಪಡೆದಿತ್ತು. ಹೊಳೆಹೊನ್ನೂರು ಕ್ಷೇತ್ರ ಇದ್ದಂಥ ಸಂದರ್ಭದಲ್ಲಿ ಸಮಾಜವಾದಿ ಅಲೆ ಈ ಕ್ಷೇತ್ರದಲ್ಲಿತ್ತು. ನಂತರ ಅದು ಕಾಂಗ್ರೆಸ್ಗೆ ಬದಲಾಯಿತು. ಹಲವು ದ ಹಲವು ದಶಕಗಳ ಕಾಲ ಕರಿಯಣ್ಣ ಹಾಗೂ ಬಸವಣ್ಣಪ್ಪ ಅವರ ವಿರುದ್ಧ ಪರಸ್ಪರ ಚುನಾವಣೆಯಲ್ಲಿ ಪೈಪೋಟಿ ನಡೆದಿದೆ ನೋಡಿದ್ವಿ. ಈಗ ಕ್ಷೇತ್ರ ರೂಪಾಂತರಗೊಂಡಿದೆ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಅಂತಾಗಿ ಮೂರು ಬಾರಿ ಚುನಾವಣೆ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಗೆ ಮತ್ತೆ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಸಜ್ಜಾಗ್ತಾ ಇದೆ. Kannada medium twenty four into seven seven ವಾಹಿನಿಯ ಎಲೆಕ್ಷನ್ ಎಕ್ಸ್ಪ್ರೆಸ್ ಈಗ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಸಂಚಾರ ಮಾಡ್ತಾ ಇದೆ. ಹೊಳಲೂರು ಹೋಬಳಿಯಲ್ಲಿ ನಾವಿದ್ದೇವೆ. ಇಲ್ಲಿ ಇರ್ತಕ್ಕಂಥ ನಾಗರಿಕರು ಹೇಳ್ತಾರೆ, ಜನರ ಮನೋಭಾವ ಹೇಗಿದೆ, ಜನರ.
ಒಂದು ಆಸ್ಪತ್ರೆಗೆ ಹೋಗೋಂಗಿಲ್ಲ. ಯಾವ್ದು ಕಡಿಮೆ ಇದೆ ರೇಟು, ಯಾವುದೇ ಆಗಲಿ ಜನಸಾಮಾನ್ಯರು ಬದುಕಬೇಕು ಅಂದರೆ ರಾಜಕಾರಣಿಗಳು ಆರಿಸಿ ಬಂದಂಥ ಪ್ರತ ಜನಪ್ರತಿನಿಧಿಗಳು ಸಾಮಾನ್ಯ ಸಾಮಾನುಗಳನ್ನು ಹತೋಟಿಯಲ್ಲಿ ಇಡಬೇಕು. ಈಗ ಇವರು ಬರ್ತಾರೆ, ಎಲ್ಲರ ಹತ್ರನೂ ಇದು ಮಾಡ್ಕೊಂಡು ಲಾಸ್ಟಿಗೆ ಏನು ಎಷ್ಟು ರೇಟ್ ಮಾಡಿದ್ರು ಯಾರೂ ಕೇಳಲ್ಲ. ಆದರೆ ಫಸ್ಟು ಜೀವನ ಮಾಡೋಕ್ಕೆ ಜನಸಾಮಾನ್ಯರಿಗೆ ಇವತ್ತು ಆಗ್ತಾಯಿಲ್ಲ. ಏನು ರೇಟ್ ಸಿಗ್ತಾಯಿದೆ, ಏನು ಖರೀದಿ ಮಾಡೋಂಗಿದೆ ಜನಸಾಮಾನ್ಯ? ಇವತ್ತು ಮನುಷ್ಯ, ಇವತ್ತು ರೈತರು ಕೂಲಿಗೆ ಐನೂರು ಸಾವಿರ ಕೊಟ್ಟರು ಕೂಲಿಯವರು ಬರ್ತಿಲ್ಲ. ಗೊಬ್ಬರಗಳು ರೇಟ್ ಆಗಿದೆ, ಔಷಧಿ ರೇಟ್ ಆಗಿದೆ, ಅದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಅದು ಫಸ್ಟು ರೈತರು, ಬಡವರು ನಿರಾಶ್ರಿತರಿದ್ದಾರೆ. ಇವತ್ತು ರಸ್ತೆಯಲ್ಲಿ ಎಷ್ಟೋ ಜನಕ್ಕೆ ಮನೆ ಇಲ್ಲ, ಕೇರ್ ಆಫ್ ಫುಟ್ಪಾತಲ್ಲಿ ಬದುಕು, ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಸುಮ್ಮನೆ ಆಸ್ತಿ ಮಾಡೋದು, ಸಾವಿರಾರು ಕೋಟಿ ಮಾಡೋದು, ಇದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಬಿಟ್ಟರೆ ಗೆದ್ದಂಥ ಜನಪ್ರತಿನಿಧಿಗಳು ಜನಸಾಮಾನ್ಯರ ಬಗ್ಗೆ ಯಾರು ಒಳ್ಳೇದು ಮಾಡ್ತಾರೆ ಆ ಒಂದು ಆ ವ್ಯಕ್ತಿ ಸದಾ ಗೆದ್ದು ಬರ್ತಾ ಇರ್ತಾನೆ, ಜನಗಳು ಒಲುಮೆನೂ ಇರುತ್ತೆ.
ಈ ಶಿವ ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದಾಗೆ ಈ ಕೆಲಸಗಳು ಹೆಂಗಾಗಿವೆ ಅವಧಿನಲ್ಲಿ?
ಕೆಲಸಗಳು ಆಗಿದೆ ಅಂತಂದರೆ, ಯಾಕೆಂದರೆ ಈಗ ಮೊದಲು ಯಾರು ಬಂದು ಮಾಡಿರ್ತಾರೆ, ಅವ್ರು ಉಳಿದದ್ದು ಇವರನ್ನು ಮುಂದುವರ್ಸ್ಕೊಂಡು ಹೋಗ್ತಿರ್ತಾರೆ. ಕೆಲಸಗಳು ಯಾರೇ ಬರಲು ಪೆಂಡಿಂಗ್ ಇರೋದು ಮಾಡ್ತಾರೆ, ಅದು ಅವ್ರವ್ರ ಕರ್ತವ್ಯ. ಹೊಸದಾಗಿ ಏನು ಮಾಡಿಲ್ಲ, ಹಿಂದಿರ್ತಕ್ಕಂಥ ಕಾಮಗಾರಿಗಳು ಮುಂದುವರ್ಸ್ಕೊಂಡು ಹೋಗಿದ್ದಾರೆ. ಈಗೇನು ಆಗಿದೆ ಮುಂದೆ ಬರೋರು ನಡೆಸ್ಕೊಂಡು ಹೋಗ್ಬೇಕು. ಹಾಗಾಗಿ ಪರವಾಗಿಲ್ಲ, ಉತ್ತಮವಾಗಿದೆ. ಯಾರೇ ಗೆದ್ದು ಬರಲಿ, ನನ್ನ ಅಭಿಪ್ರಾಯ ಯಾರೇ ಗೆದ್ದು ಗೆದ್ದು ಬಂದರೂ ಸಹ ಇದು ಒಂದು ಸಂದೇಶ ನಾನು ಹೇಳ್ತಾ ಇರೋದು ಜನಪ್ರತಿನಿಧಿಗಳಿಗೆ. ಗೆದ್ದು ಬಂದವರು ಫಸ್ಟು ದೊಡ್ಡವರು ದೊಡ್ಡ ಸ್ಥಾನದವರು ಯೋಚನೆ ಮಾಡಬಾರ್ದು. ಇವತ್ತು ಕಟ್ಟೆ ಕಡೆ ವ್ಯಕ್ತಿ ಬಡವ ಒಬ್ಬ ವ್ಯಕ್ತಿ ನಿಷ್ಠೆಯಿಂದ ವೋಟ್ ಮಾಡೋದ್ರಿಂದ ಗೆದ್ದು ಬಂದಿರ್ತೀರಿ ನೀವು. ವಿಧಾನಸೌಧಕ್ಕೆ ಹೋದ ತಕ್ಷಣ ಬಡವ್ರ ಬಗ್ಗೆ ಯಾರೂ ಯೋಚನೆಯೇ ಮಾಡಲ್ಲ. ಹಾಗಂದರೆ ಭಾಳ ನೋವಾಗುತ್ತೆ. ಇವತ್ತು ಜನಸಾಮಾನ್ಯರು ಬದುಕೋ ಪರಿಸ್ಥಿತಿ ಇಲ್ಲ. ಪ್ರತಿಯೊಂದು ರೇಟ್, ಒಳ್ಳೆಣ್ಣೆ, ಕೊಯ್ಯೆ, ಪ್ರತಿಯೊಂದು ಕಾಳು ದಿನಸಿ ಯಾಕೆ ಹತೋಟಿ ಇಡೋಕ್ಕಾಗಲ್ಲ ಇವರು? ಹತೋಟಿ ಇಡ ಇಟ್ಟಿದ್ದೇ ಆದರೆ ಇವತ್ತು ಜನಸಾಮಾನ್ಯ ಜನಪ್ರತಿನಿಧಿಗಳು ಪ್ರತಿ ಬಾರಿ ಆರಿಸಿ ಬರ್ತಾ ಇರ್ತಾರೆ. ಅವ್ರು ಕಾಳಜಿ ಇಲ್ಲ ಇವರಿಗೆ. ದುಡ್ಡು ಕೊಡ್ತೀವಿ, ಎಲೆಕ್ಷನ್ ಗೆದ್ದು ಬಂದುಬಿಡ್ತೀವಿ, ಏ ಬೇಡ ಅನ್ನೋ ಆ ಲೆಕ್ಕಕ್ಕಿದ್ದಾರೆ ಎಲ್ಲ ರಾಜಕಾರಣಿಗಳು. ಇದು ಫಸ್ಟ್ ಆಫ್ ಆಲ್ ಇದು ಹೋಗ್ಬೇಕಿದು. ಇದು ಸಮಾಜದಲ್ಲಿ ಇದು ಯಾವ ವ್ಯಕ್ತಿ ಹೋಗಿ ಕಟ್ಟ ಕಡೆ ವ್ಯಕ್ತಿ ಬಂದು.
ಜಳದ ಬಿ ಜೆ ಡಿ ಎಸ್ನವ್ರದ್ದು ಅವ್ರದ್ದು ಕಾಂಪೀಟ್ ಇದೆ, ಸ್ವಲ್ಪ ಟಫ್ ಆಗ್ಬೋದು. ಒಟ್ಟು ಒಳ್ಳೆ ಕೆಲಸ ಅಂತೂ ಮಾಡಿದ್ದಾರೆ ನಮ್ಮ ಅಶೋಕ್ ನಾಯಕರವರು.
ಕ್ಷೇತ್ರದಾಗೆ ಕೆಲಸಗಳು ಹೆಂಗಾಗಿವೆ, ಜನ ಏನು ಯೋಚನೆ ಮಾಡ್ತಾರೆ?
ಜನ ಯೋಚನೆ ಮಾಡೋದು ಜೆ ಡಿ ಎಸ್ ಬರ್ಬೇಕಂತಾನೆ. ಈ ಸರಿ ಬಿ ಜೆ ಪಿಯವ್ರು ಏನೂ ಕೆಲಸ ಮಾಡಿಲ್ಲ. ಹೋದನೇ ಸರಿ ಜೆ ಡಿ ಎಸ್ ಇದ್ದಾಗ ಚೆನ್ನಾಗಿ ಕೆಲಸ ಆಗಿದೆ. ಹಾಗಾಗಿ ಜ ಶಾರದಾ ಪುರಾಣಿಕ್ ಅವರಿಗೆ ಗೆಲ್ಲಿಸ್ಬೇಕಂತ ಈ ಸರಿ ಎಲ್ಲ ಜನ ಇದು ಮಾಡಿದ್ದಾರೆ.
ಈ ಸರಿ ಎಮ್ ಎಲ್ ಎ ಅವರು ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಹೊಳಲೂರಲ್ಲಿ. ಮೊನ್ನೆ ಮುಖ್ಯಮಂತ್ರಿಗಳು ಆಗಿದ್ದಾಗ yadiyurappa ನವರು ಸೇತುವೆ ಹಾಕಿಕೊಟ್ಟಿದ್ದಾರೆ ಬಿ ಜೆ ಪಿ ಪಕ್ಷದಿಂದ. ಹಾಗಾಗಿ ಈ ಭಾಗದಲ್ಲಿ ಬಿ ಜೆ ಪಿಗೆ ಚೆನ್ನಾಗಿ ಬೆಂಬಲ ಇದೆ. ಅಶೋಕ್ ನಾಯಕರು ಸಹ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಹೊಳಲೂರು ಹೋಬಳಿ ಹೆಡ್ ಕ್ವಾರ್ಟರ್ ಇರೋದ್ರಿಂದ ಈ ಭಾಗದಲ್ಲಿ ಬಿ ಜೆ ಪಿಗೆ ಹೆಚ್ಚಿನ ಮತ ಮತಗಳು ಬೀಳ್ತವೆ.
ಬಟ್ ಅಲ್ಲಿ ಮೇಲ್ಗಡೆ ಏನೋ ನಮಗೆ ಗೊತ್ತಿಲ್ಲ, ಇಲ್ಲಿ ಮಾತ್ರ ಶ್ರೀಮತಿ.
ಸಂಪರ್ಕ ಇರ್ಬೋದು, ಆಮೇಲೆ ನಾಡ ಕಚೇರಿ ಇರ್ಬೋದು, ಹೊಸ ಹೊಸ ಆಫೀಸ್ಗಳೆಲ್ಲ ಕಟ್ಟಿಸ್ಕೊಟ್ಟಿದ್ದಾರೆ. ರೋಡ್ಗಳಿಗೆಲ್ಲ ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಇನ್ನೂ ಹೆಚ್ಚಿನಲ್ಲಿ ಮಾಡ್ಬೇಕು ಅನ್ನೋದು ನಮ್ಮ ಆಸೆ.
ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಇತಿಹಾಸದಲ್ಲೇ ನಮ್ಮ ಜಿಲ್ಲೆ ಒಳಗೆ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ. ಅವರು ಇಲ್ಲಿ ತನಕ ಇನ್ನೂರ ಎಪ್ಪತ್ತೈದು ಎಂಬತ್ತು ಹಳ್ಳಿ ಬರ್ತವೆ. ಆ ಯಾ ಪ್ರತಿ ಹಳ್ಳಿಗೂ ಕೋಟಿ ಮೇಲೆ ಅನುದಾನ ಹಾಕಿದ್ದಾರೆ ಹೊರತು ಯಾ ಇಂಥ ಹಳ್ಳಿಗೆ ಹಾಕಿಲ್ಲ ಅಂತೇನಿಲ್ಲ. ಅದ್ರ ಜೊತೆಗೆ ಒಂದು ಏತ ನೀರಾವರಿ ಪ್ರಾಜೆಕ್ಟ್ ಒಂದು ಈಗ ಮುಂದುವರಿಸಿ ನನ್ನ ಫೆಬ್ರವರಿ ಹದಿನೈದು ಇಪ್ಪತ್ತರಲ್ಲಿ ನೀರು ಕೊಡ್ತಿದ್ದಾರೆ, ಈ ಕೊಮ್ನಾಳು ಬೂದಿಗೆರೆ ಏತ ನೀರಾವರಿದು. ಇಂಥ ಒಂದು ಕೆಲಸ ಮಾಡಿರೋಂಥ ಶಾಸಕರು ನಾವು ಇತಿಹಾಸದಲ್ಲೇ ಕಂಡಿಲ್ಲ.
Shivamogga ಗ್ರಾಮಾಂತರ ಕ್ಷೇತ್ರ ಅಭಿವೃದ್ಧಿ ಅಂತ ಹೇಳಿದ್ರೆ ಈ ಒಂದು ಐದು ವರ್ಷದಲ್ಲಿ ಹೆಚ್ಚಿನ ಅಭಿವೃದ್ಧಿ ಆಗಿದೆ. ಕಾರಣ ಹೇಳಪ್ಪ ಹೇಳ್ಬೇಕು ಅಂತಂದರೆ ಸಾಕಷ್ಟು ಅನುದಾನವನ್ನು, ಇದು ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಸಾಕಷ್ಟು ಅನುದಾನವನ್ನು ಶಾಸಕರು ತೊಗೊಂಬಂದಿದ್ದಾರೆ. ಇನ್ನೂ ಸಾಕಷ್ಟು ಬೇಡಿಕೆ ಇದೆ ಜನರಲ್ಲಿ, ಇನ್ನೂ ಸಾಕಷ್ಟು ಬೇಡಿಕೆ, ಇನ್ನೂ ಮಾಡ್ಬೋದಿತ್ತು, ಇನ್ನೂ ಮಾಡಬೇಕು ಅಂತಲೇ ಹೇಳ್ತಿದ್ದಾರೆ. ಆದರೂ ಬೇರೆ ಕಡೆ ನಾವೆಲ್ಲ ಹೊರಗಿನ ತಾಲೂಕುಗಳನ್ನು ಕೆಲವೆಲ್ಲ ನೋಡಿದಾಗ, ನಾವು ಸುತ್ತಾ ಇರ್ತೀವಿ ಹೊರಗೆಲ್ಲ ಹೋದಾಗ, ನಮ್ಮಲ್ಲಿ ಉತ್ತಮವಾದಂಥ ಕೆಲಸ ಆಗಿದೆ. ಅದರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಅವರೇ ಮತ್ತೊಮ್ಮೆ.
ಸಮಯ ಮಕ್ಕಳೆಲ್ಲ
ನೋಡಿಲ್ಲ, ಮಾಡಿ ಇಲ್ಲ, ಜನಗಳಿಗೆ ಸರಿಯಾಗಿ ಸ್ಪಂದಿಸಿಲ್ಲ. ಬೆಳೆ ಹಾನಿಯಾದರೂ ಬೆಳೆ ಸಮೀಕ್ಷೆ ಮಾಡಿ ಬೆಳೆಗಳಿಗೆ ಸರಿಯಾದ ರೀತಿಯಿಂದ ಇದನ್ನು ಕೊಡಿಸಿಲ್ಲ. ಅರ್ಧ ಬರ್ಧ ಜನಕ್ಕೆ ಬಂದಿದೆ, ಅರ್ಧ ಬರ್ಧ ಜನಕ್ಕೆ ಬಂದಿಲ್ಲ. ಇದ್ರ ಬಗ್ಗೆ ಕಾಳಜಿ ಇಲ್ಲ. ಆದ್ದರಿಂದ ಅವ್ರು ಎಮ್ ಎಲ್ ಎ ನಮಗೇನಷ್ಟು ಸೂಕ್ತ ಕಾಣಿಸಲ್ಲ ಅಂತೇಳಂತ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಈ ಮುಂದೆ ಹೆಂಗೈತೆ? ಎರಡ್ ಸಾವಿರದ ಇಪ್ಪತ್ತ್ಮೂರು ಬಂತು ಚುನಾವಣೆ, ಈಗ ಹೆಂಗೈತೆ ಜನರ ಮನಸ್ಸು?
ಹಾಂ, ಜನರ ಮನಸ್ಸು ಹೆಂಗೈತೆ ಅಂದರೆ ಬೇರೆಯವ್ರನ್ನ ಆಯ್ಕೆ ಮಾಡಬೇಕು ಅನ್ನೋ ಮನಸ್ಸೈತೆ ನಮಗೆ. ಈಗ ಸರಿಯಾದ ರೀತಿಯಿಂದ ಈಗಿರೋ ಹಾಲಿ ಶಾಸಕರು ನಮಗೆ ವರ್ಕ್ ಮಾಡಿಲ್ಲ. ನೆಕ್ಸ್ಟ್ ಮುಂದೆ ಬರೋರು ಒಳ್ಳೆಯ ಶಾಸಕರನ್ನ ನಮಗೆ ಕೆಲಸ ಮಾಡಿಸ್ಕೊಡೋ ಅಂಥವ್ರನ್ನ ನಾವು ಆಯ್ಕೆ ಮಾಡ್ಕೊಬೇಕು ಅನ್ನೋ ಒಂದು ನಿರೀಕ್ಷಣೆಯಲ್ಲಿ ಇದ್ದೀವಿ.
ಐದು ರೂಪಾಯ್ದು ಶಾಸಕರು ಏನು ಕೆಲಸ ಮಾಡಿಲ್ಲ ನೋಡು. ಒಂದು ಹತ್ತು ವರ್ಷ ಆಯ್ತು, ಒಂದು ನೀರು ನೀರು ಕೆಡೋಕ್ಕಾಗಿಲ್ಲ ಕೆರೆಗೆ. ಏನು ಮಾಡ್ತಾರೆ ಕೆಲಸವ? ಊರಿಗೆ ಎಲೆಕ್ಷನ್ನಿಗೆ ಬರ್ತಾರೆ ಇಪ್ಪಟ್ಟೆ ಆಟೆ, ಮತ್ತೇನು ಕೆಲಸ ಮಾಡಲ್ಲ ಅವರು. ಮಾಡೋದೂ ಇಲ್ಲ, ಮುಂದೆ ಬರೋದೂ ಇಲ್ಲ ಅವರು. ಯಾರ ಪುಣಾತ್ಮರು ಬೇರೆ ಬರೋರು.
ಈಗ ಮುಂದಕ್ಕೆ ಹೆಂಗೆ ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ?
ಇಪ್ಪತ್ತ್ಮೂರಕ್ಕೆ ಅವ್ನು ಬರೋದೇ ಇಲ್ಲ ಅವನು. ಯಾರ್ಯಾರೇ ಬೇರೆ ಬರ್ಬೋದು.
ಹ್ಮ್
ಏನಾರ ಉಪಯೋಗ ಕೆಲಸ ಮಾಡಿದರೆ ಬರ್ತಾನೆ ಅಂತ ಹೇಳ್ಬೋದು. ಅವನೇನು ಮಾಡಿಲ್ಲ ಇಲ್ಲಿ.
ಉತ್ತರ ಕ್ಷೇತ್ರದಾಗೆ ಶಾಸಕರ ಕೆಲಸ ಹೆಂಗಾಗಿದಾವೆ ಮತ್ತೆ ಮುಂದಿನ ಚುನಾವಣೆಗೆ ಜನರ ಮನಸ್ಸು ಹೆಂಗೈತೆ ಅಂತ?
ಅಭಿವೃದ್ಧಿ ವಿಷಯದಲ್ಲಿ ನಮ್ಮ ಅಶೋಕ್ ನಾಯಕರು ಸುಮಾರು ಒಂದು ಅಂದಾಜು ಒಂದೂವರೆ ಎರಡು ಸಾವಿರ ಕೋಟಿಯಷ್ಟು ಅನುದಾನ ನಮ್ಮ ಶಿವಮೊಗ್ಗ ಗ್ರಾಮಾಂತರಕ್ಕೆ ಬಂದಿರೋದಂತೂ ಸತ್ಯ. ಅಭಿವೃದ್ಧಿ ಕೆಲಸಗಳು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗಿದೆ. ಯಾವ ಹಳ್ಳಿಯಲ್ಲೂ ಸಹ ಅನುದಾನ ನೀಡಿಲ್ಲ ಅನ್ನೋ ಪ್ರಶ್ನೆಯೇ ಇಲ್ಲ. ನೋಡಿರೋ ಪ್ರಕಾರ ನಾವು ಪ್ರತಿಯೊಂದು ಹಳ್ಳಿಗೂ ಸಹ ಈ ಸರ್ಕಾರದ ನಮ್ಮ ಶಾಸಕರ ಪೀರಿಯಡಲ್ಲಿ ಅನುದಾನ ಎಲ್ಲ ಹಳ್ಳಿಗೂ ಹೋಗಿದೆ. ಒಳ್ಳೆ ಕಾ ಕೆಲಸಗಳಾಗಿದೆ. ಇವತ್ತು ಫಸ್ಟ್ ಹೇಳಬೇಕು ಅಂದರೆ ಏರ್ಪೋರ್ಟ್ ಏರ್ಪೋರ್ಟ್ ನಮ್ಮ ಗ್ರಾಮಾಂತರ ಭಾಗದಲ್ಲಿ ಆಗಿರೋದು ಅದು ನಮ್ಮದೊಂಥರ ಇದು ವಿಶೇಷ ಅದರಲ್ಲಿ. ಆಮೇಲೆ ಏತ ನೀರಾವರಿಗಳು ನಮ್ಮ ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರೋದು ನೀರು, ಜನಕ್ಕೆ ನೀರಿನ ಅವಶ್ಯಕತೆ ಜಮೀನುಗಳಿಗೆ. ಸೊ ಈ ಭಾಗದ ವ್ಯಾಪ್ತಿಯಲ್ಲಿ ಸುಮಾರು ನಾಲ್ಕು ಏತ ನೀರಾವರಿ ಶಿವಮೊಗ್ಗ ಗ್ರಾಮಾಂತರದಲ್ಲಿ ಇದುವರೆಗೂ ಕಾಮಗಾರಿಗಳು ನಡೀತಾ ಇದ್ವು. ಬಟ್ ಈ ಸಾರಿ ಅನುಷ್ಠಾನಕ್ಕೆ ಒಳಪಡ್ತಾ ಇದ್ದಾವೆ ಅವು. ಕಾ ಕಾಮಗಾರಿ ಮುಗಿಯೋ ಹಂತಕ್ಕೆ ಹೋಗಿ ಇನ್ನೇನು ಜನರಿಗೆ ಅನುಕೂಲ ಆಗೋ ಹಂತದಲ್ಲಿದ್ದಾವೆ. ರಸ್ತೆ ಏನು ಹೈವೇಗಳು, ಲಿಂಕ್ ಕನೆಕ್ಷನ್ಗಳು ಎಲ್ಲ ಹಳ್ಳಿಗಳು ಸಹ ಇವತ್ತು ಜಿಲ್ಲಾ ಮುಖ್ಯ ರಸ್ತೆ ಅಪ್ಗ್ರೇಡ್ ಆಗಿ ಅದು ರಾಜ್ಯ ಮುಖ್ಯ ರಸ್ತೆಗೆ ಅಪ್ಗ್ರೇಡ್ ಆಗಿದೆ. ಸೊ ರಸ್ತೆಗಳು ಚೆನ್ನಾಗಾಗಿದ್ದಾವೆ. ಇನ್ನು ನೀರಿನ ವ್ಯವಸ್ಥೆ ನೀರಿನ ವ್ಯವಸ್ಥೆ ಸೆಂಟ್ರಲ್ ಗೌರ್ಮೆಂಟ್ದು ಜಲಜೀವನ್ ಮಿಷನ್ ಅಡಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಒಳ್ಳೆ ಕಾಮಗಾರಿಗಳು ಆಗ್ತಾ ಇದ್ದಾವೆ. ಸೊ ಕುಡಿಯೋ ನೀರಿಂದು ಸಮಸ್ಯೆ ಇಲ್ಲ. ಇತ್ತೀಚೆಗೆ ಎರಡು ವರ್ಷದಿಂದ ಸರಿಯಾದ ಟೈಮಲ್ಲಿ ಮಳೆ ಆಗಿದ್ದರಿಂದ ವಿದ್ಯುತ್ ಸಮಸ್ಯೆನೂ ಏನಂತ ತೊಂದರೆ ಇಲ್ಲ. ಸ್ಕೂಲ್ಗಳಾಗಲಿ, ಎಜುಕೇಷನ್ ಸಿಸ್ಟಮ್ ಆಗಲಿ ಭಾಳ ಚೆನ್ನಾಗಿದೆ. ಈ ಐದು ವರ್ಷದಲ್ಲಿ ಅಧಿಕಾರದ ಅವಧಿಯಲ್ಲಿ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಅಂತ ಹೇಳ್ತೀನಿ.
ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಬಹಳ ವಿಶೇಷವಾದ ಕ್ಷೇತ್ರ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಅಂತ ಹೆಸರು ಮಾಡಿದ ಮೇಲೆ ಇಲ್ಲಿ ಹಲವು ಶಾಸಕರು ಆಗಿ ಹೋಗಿದ್ದಾರೆ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ಹೊಳಲೂರು ಭಾಗದ ಹಲವು ಹಳ್ಳಿಗಳಿಗೆ ನಾವು ಭೇಟಿ ಕೊಟ್ವಿ. ಹರಮಘಟ್ಟ, ಹೊಳಲೂರು, ಸೂಗೂರು, ಆಲದಹಳ್ಳಿ, ಸೋಮಿನಕೊಪ್ಪ, ಕೊಮ್ಮನಾಳು, ಹೀಗೆ ಹಲವು ಗ್ರಾಮಗಳಲ್ಲಿ ಹಲವು ಜನರನ್ನ ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡಿದರೆ ಎಲ್ಲರೂ ಸಹ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಇಡೀ ಹೊಳಲೂರು ಭಾಗದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತ ಆಗ್ತಿದೆ. ಸ್ವಲ್ಪ ಕೆಲವರು ಜಾಸ್ತಿ ಒಲವು ಕಾಣಿಸ್ತಾ ಇರ್ಬೋದು. ಆದರೆ ಇನ್ನೂ ಚುನಾವಣೆ ಭಾಳ ದಿನ ಬಾಕಿ ಇದೆ. ಇನ್ನೂ ಒಂದು ಎರಡು ಮೂರು ತಿಂಗಳು ಕಾಯಬೇಕಾಗಿದೆ. ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರದ ವಿವಿಧ ಭಾಗಗಳಿಗೂ ಸಹ ಎಲೆಕ್ಷನ್ ಎಕ್ಸ್ಪ್ರೆಸ್ ಹೋಗುತ್ತೆ, ಅಲ್ಲಿಯೂ ಸಹ ಜನರನ್ನು ಮಾತಾಡಿಸುತ್ತೆ. ಇದು ಇವತ್ತಿನ ಎಲೆಕ್ಷನ್ ಎಕ್ಸ್ಪ್ರೆಸ್. ಕ್ಯಾಮರಾ ಪರ್ಸನ್ ಅಕ್ಕಿ ಡಿಸೋಜ ಜೊತೆ Honnali Chandrashekar, Kannada medium twenty four into seven, ಸಂಭವಿಸುವ ಸಮಸ್ತರ ನಡುವೆ.
Election Express.